ನಮಸ್ತೆ ವೀಕ್ಷಕರೇ, ವಿದೇಶಕ್ಕೆ ಹಾರಿದ ರಾಮಾಚಾರಿ ಸೋಮವಾರದ ಸಂಚಿಕೆಯನ್ನು ನೋಡಿಕೊಂಡು ಬರೋಣ. ರಾಮಾಚಾರಿಗೆ ಉಗುಳಿದರೂ ಕಷ್ಟ, ನುಂಗಿದರೂ ಕಷ್ಟ ಎಂಬಂಥ ಸಂದಿಗ್ಧ ಪರಿಸ್ಥಿತಿಯಾಗಿದೆ. ಸೀತಾಲಕ್ಷ್ಮಿಯನ್ನು ಮದುವೆಯಾಗಬೇಕೆಂದು ಜಯಸಿಂಹ ಪದೇ ಪದೇ ಒತ್ತಾಯ ಮಾಡುತ್ತಿದ್ದಾನೆ. ಹೇಗಾದರೂ ಮಾಡಿ ಈ ಸಂದರ್ಭವನ್ನು ತಪ್ಪಿಸಿಕೊಳ್ಳಬೇಕು, ಯಾರಿಗೂ ತನ್ನಿಂದ ನೋವಾಗಬಾರದು ಎಂದು ತಿಳಿದುಕೊಂಡು ರಾಮಾಚಾರಿ ಮುರಾರಿ ಹಾಗೂ ಚಾರು ಜೊತೆ ವಿದೇಶಕ್ಕೆ ಹೋಗಬೇಕೆಂದು ಪ್ರಯತ್ನ ಮಾಡುತ್ತಾನೆ. ತನ್ನ ಬಾಸ್ ಕಂಪನಿಯ ಬ್ರಾಂಚ್ ಒಂದು ಆಸ್ಟ್ರೇಲಿಯಾದಲ್ಲಿ ಇರುವುದು ಅವನಿಗೆ ಗೊತ್ತಿತ್ತು. ಮೊದಲು ಒಂದು ಬಾರಿ ಆಫರ್ ಕೂಡ ರಾಮಾಚಾರಿಗೆ ಬಂದಿತ್ತು. ತನ್ನ ಕುಟುಂಬವನ್ನು ಬಿಟ್ಟು ಹೋಗಲಾಗದೆ ತಿರಸ್ಕರಿಸಿದ್ದ. ಈಗ ಅದರ ಸದ್ಬಳಕೆಯನ್ನು ಮಾಡಿಕೊಳ್ಳೋಣ ಅಂತ ಪತ್ನಿ ಚಾರುವಿಗೆ ನಾಳೆ ಬೆಳಿಗ್ಗೆಯೇ ರೆಡಿಯಾಗು, ಇಲ್ಲ ಈ ಸಂದರ್ಭದಲ್ಲಿ ನೀನು ನನ್ನ ಜೊತೆ ಬರಲೇಬೇಕೆಂದು ಚಾರುಗೆ ಆಣೆ ಮಾಡಿಸಿಕೊಂಡು ವಿದೇಶಕ್ಕೆ ಹೋಗಿ ಬರುವೆಂದು ಒತ್ತಾಯ ಮಾಡುತ್ತಾನೆ. ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡು ಚಾರು ವಿದೇಶಕ್ಕೆ ಹೋಗುವ ತಯಾರಿಯನ್ನು ಮಾಡಿಕೊಳ್ಳುತ್ತಾರೆ. ಇತ್ತ ಕಡೆ ಜಯಸಿಂಹನವರು ಸೀತಾಲಕ್ಷ್ಮಿಯನ್ನು ಮದುವೆ ಆಗದೆ ಹೇಗಾದರೂ ಮಾಡಿ ರಾಮಾಚಾರಿಗೆ ಮದುವೆಯನ್ನು ಮಾಡಬೇಕು, ಚಾರುಗೆ ಡೈವರ್ಸ್ ಕೊಡಿಸಬೇಕೆಂದು ಪ್ರಯತ್ನ ಮಾಡುತ್ತಾನೆ.